BJP KGF ಘಟಕದ ಅಧ್ಯಕ್ಷರಾಗಿ ಇದ್ದೀನಿ, ಲಕ್ಷ್ಮೀನಾರಾಯಣ್ ಶರ್ಮಾ ಅಂತ. ಈಗ ನಾವು NDA ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಈಗ JDS ಮತ್ತು BJP ಕಡೆ ಎರಡು ಕಡೆಯಿಂದ ತುಂಬ ಪ್ರಚಾರಕ್ಕೆ ಇಳಿದಿದ್ದೀವಿ. ಓವರಾಲ್ ಆಗಿ ನಮ್ಮ ಟೋಟಲ್ ಪಂಚಾಯಿತಿಗಳಲ್ಲಿ ಎಷ್ಟಿದೆ ನಮ್ಮ KGF ಕ್ಷೇತ್ರಕ್ಕೆ ಸೇರುವಂಥ ಎಲ್ಲ ಕಡೆಯೂ ಪ್ರಚಾರ ತುಂಬ ಬಿರುಸಿನಿಂದ ಸಾಗ್ತಾ ಇದೆ. ಆ ಪ್ರಚಾರದಲ್ಲಿ ನಮಗೆ ಒಳ್ಳೆಯ ಸ್ಪಂದನೆಯೂ ಸಿಗ್ತಾ ಇದೆ. ಎಲ್ಲ ಜನ ಕೂಡ ಏನಂದರೆ ನಮ್ಮ ಮೋದಿ ಮಾಡಿರುವಂತಹ ಎಲ್ಲ ಕಾರ್ಯಗಳು ಹಾಗೂ ಆತನು ಮಾಡಿರುವಂಥ ನಾನು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯಗಳಿರೋದ್ರಿಂದ ಎಲ್ಲರೂ ಅದನ್ನು ತುಂಬ ಹೆಚ್ಚಾಗಿ ಜನ ಎಲ್ಲ ಮೋದಿ ಮೋದಿ ಅನ್ನೋ ಇದೆ. ಇಲ್ಲಿ ಏನಂದರೆ ನಮಗೆ ಮೋದಿಯನ್ನು ಬಿಟ್ಟರೆ ಈ ಕಡೆ ಬೇರೆ ಇದು ವ್ಯವಹಾರ ಏನು ಇರೋದಿಲ್ಲ. ಅದರಿಂದ ಮೋದಿಯನ್ನು ನಾವು ತೋರಿಸ್ಕೊಂಡೇ ಮಾಡಬೇಕು ಅಂತ ಅಂತ ಅಲ್ಲ ನಾನು ಹೇಳೋದು. ಮೋದಿ ಅಂದರೆ ಏನಾಗತ್ತಂದರೆ ಅದೊಂದು ಸ್ಟಾರು ಪ್ರಚಾರಕರಾಗ್ತಾರ ಇರೋದ್ರಿಂದ ನಮಗೆ ಮೋದಿಯವರಿಂದ ತುಂಬ ಅನುಕೂಲ ಆಗುತ್ತೆ. ಅಂದರೆ ಈ ಸಲ ನಮ್ಮ ಮಲ್ಲೇಶ್ ಬಾಬು ಅವರು ಮೈತ್ರಿ ಅಭ್ಯರ್ಥಿ ಆಗಿರೋದ್ರಿಂದ ಹೆಚ್ಚಿನ ಮತಗಳಲ್ಲಿ ಗೆಲ್ಲುವಂಥ ಸೂಚನೆಗಳು ಈಗಲೇ ಕಂಡು ಬಂದುಬಿಟ್ಟಿದೆ. ಈಗ ಅದು ಇಲ್ಲದೆ ನಾವು ಟೋಟಲ್ ನಮ್ಮ KGF ಗ್ರಾಮಾಂತರ ಕ್ಷೇತ್ರದಲ್ಲಿ ಬರುವ ಎಲ್ಲ ಪಂಚಾಯಿತಿಗಳಲ್ಲಿ ಕೂಡ ನಾವು ಪ್ರಚಾರನ ಪ್ರಾರಂಭ ಮಾಡಿದ್ದೀವಿ. ಮಾಡಿಬಿಟ್ಟು ಅದರಲ್ಲಿ ನಮಗೆ ಹೆಚ್ಚು ಮೊದಲಿಗಿಂತ ಮುನ್ಸ್ವಾಮಿಯವರಿಗೆ BJPನಲ್ಲಿ ಮುನ್ಸ್ವಾಮಿಯವರು ಯಾವ ಥರ ಓಟ್ಸ್ ಬಂತು ಅದಕ್ಕಿಂತ ಹೆಚ್ಚಿನ ಮತಗಳ ಅಂತರದಲ್ಲಿ ಕೂಡ ನಾವು ಅವ್ರನ್ನ ಗೆಲ್ಸೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇರೆ ಒಂಥರ ನಮ್ಮದು ಪ್ಲ್ಯಾನು ಸ್ಟ್ರಾಟಜಿ ಎಲ್ಲ ಇದೆ. ಅದರ ಪ್ರಕಾರ ನಾವು ಅದನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದೇ ಅಲ್ಲದೆ ನಮ್ಮ ಈ ಕ್ಷೇತ್ರದ ಮಲ್ಲೇಶ್ ಬಾಬು ಅವರ ಪರವಾಗಿ ನಮ್ಮ ಮಾಜಿ ಸಚಿವರಾದ ಗಾಲಿ ಜನಾರ್ದನ ರೆಡ್ಡಿ ಅವರು 12ನೇ ತಾರೀಕು ಬೇತ್ಮಂಗ್ಲಕ್ಕೆ ಬರ್ತಾ ಇದ್ದಾರೆ. ಅವರು ಕೂಡ ಇದೆಲ್ಲ ಪ್ರಚಾರ ಮಾಡಿ ಅವ್ರಿಗೆಲ್ರಿಗೂ ತಿಳಿಸಿ BJP ಬಗ್ಗೆ ಹಾಗೂ ಮೈತ್ರಿ ಪಕ್ಷದ ಬಗ್ಗೆ ಎಲ್ಲನೂ ಏನು ನಡೆದಿದೆ, ಯಾವ ಥರ ಮಾಡ್ತಾ ಇದ್ದಾರೆ, ಮೋದಿ ಅವರಿಂದ ಏನು ನಮಗೆ ಅನುಕೂಲಗಳಾಗ್ತಾ ಇದೆ, ದೇಶಕ್ಕೆ ಏನು ಅನುಕೂಲ ಆಗ್ತಾ ಇದೆ ಅಂತ ಅದೆಲ್ಲನೂ ಹೇಳೋಕ್ಕೋಸ್ಕರ ಪ್ರಚಾರಕ್ಕೆ ಅಂತ ಅವರು ಅವ್ರ ಪರವಾಗಿ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ನಾವು ಬಯಸ್ತಾ ಇದ್ದೀವಿ. ಅದು ಅಲ್ಲದೆ ಬೇತ್ಮಂಗಲದಲ್ಲಿ ZSM ಅಂತ ಚೌಲ್ಟ್ರಿ ಇದೆ. ಆ ಚೌಲ್ಟ್ರಿಯಲ್ಲಿ 11 ಗಂಟೆಗೆ ಶುಕ್ರವಾರದಂದು ನಾವು ಸಮಾವೇಶ ಸೇರ್ತಾ ಇದ್ದೀವಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.